Siddaramaiah ಜೊತೆಗಿರುವಂತವ್ರು ದಿನ ಬೆಳಗ್ಗೆದ್ರೆ Siddaramaiah Siddaramaiah ಜಪ ಮಾಡ್ತಾರೆ, Siddaramaiah ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ತಾರೆ.
ಈಗ ನೀವು ಕೇಳ್ತಾ ಹೇಗೆ ಹೇಳ್ಬೇಕು ನಾವೀಗ? ಈಗ ನೀವು ಕೇಳಿದ್ ಕೇಳ್ತೀರಿ, ನಾವು ನಾವೇನ ಬಂದೆ ಇಲ್ಲಿ ಹಿಂಗೆ ಹೇಳೇ ಇಲ್ಲ. ಈಗ ಏನ್ ಮಾಡೋದು ನೀವು?
ಇಲ್ಲ, ದುರುಪಯೋಗ ಮಾಡ್ಕೋತಾ ಇದ್ದಾರೆ,
ಈಗ ಸುತ್ತಾಕಿ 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 ಮತ್ತದ ಅಲ್ಲಿ ತಂದ ಹಚ್ಚಿ ಬಿಡ್ತಾರೆ ನಮಗೆ. ಆವಾಗ ಹೇಳಿಸ್ಬಿಡ್ತಾರೆ.
ದುರ್ಬಳಕೆ ಮಾಡ್ಕೋತಾ ಇದ್ದಾರೆ,
ಈಗ ಉಡುಪಿಯಲ್ಲಿ ಅದನ್ನೇ ಕೇಳ್ತಾರ, ಮಂಗಳೂರಲ್ಲಿ ಅದನ್ನೇ ಕೇಳ್ತಾರ, ಪುತ್ತೂರಲ್ಲಿ ಅದನ್ನೇ ಕೇಳ್ತಾರ, ಸುಳ್ಯದಾಗ ಅದನ್ನೇ ಕೇಳಿದ್ರು. ನಾವೇನ್ ಮಾಡುದು ಈಗ?
ಇಲ್ಲ, ದುರ್ಬಳಕೆ ಆಗ್ತಾ ಇದೆಯಾ ಇಲ್ಲ?
ನಮಗೂ ಲಿಮಿಟೇಷನ್ ಇದೆ ಪೇಷನ್ಸು. ಅದನ್ನ ಹೆಂಗಂದ್ರೆ ಹೆಂಗ್ ಓಡಿದ್ ನಿಮ್ಗೆ ಗೊತ್ತಿದೆ. ಪೇಷನ್ಸ್ ಹಿಂಗ್ ಸುತ್ತಾಕಿ ಸುತ್ತಾಕಿ ಆ ದಾರಿಗೆ ತಂದು ನಮ್ಗೆ ನಿಲ್ಲಿಸಿದಾಗ ಅದೇನೋ ಹೇಳಿದ್ದನ್ನ ಮತ್ತೆ ಹಂಗಾತಿ. ಈಗ ಅದು ನನಗೆ ಸಂಬಂಧಪಟ್ಟ ವಿಷಯ ಅಲ್ಲ, ನೀವು ಯಾರು ಹೇಳಿದಾರ ಅವ್ರು ಕೇಳ್ಕೊಳ್ಳಿ.
ಇಲ್ಲ, ಗಂಭೀರ ಆರೋಪ ಮಾಡಿದ್ದಾರೆ ಸರ್, ದುರ್ಬಳಕೆ ಮಾಡ್ಕೋತಾ ಇದ್ದಾರೆ, ದುರ್ಬಳಕೆ ಅಂತ ಹೇಳಿ ಪದ ಬಳಸಿದ್ದಾರೆ.
ಇಲ್ಲ ಇಲ್ಲ, ಗಂಭೀರ ಮಾಡ್ಲಿ ಸಣ್ಣದ ಮಾಡ್ಲಿ, ನನಗೆ ನನ್ನ ನನಗೆ ಸ ನಮಗ್ ಸಂಬಂಧಪಟ್ಟದಲ್ಲಿ ನಾ ಅದಕ್ಕೆ ರಿಯಾಕ್ಟ್ ಮಾಡೋದು ಪ್ರಶ್ನೆ ಬರೋದಿಲ್ಲ. ಗಂಭೀರ ಮಾಡ್ಲಿ ಬೇಕಾರ ಕೋಲ್ಡ್ ಮಾಡಿ, ಅದೇನ
ಅಲ್ಲ ಸರ್, ನೀವು ಮೊನ್ನೆ Siddaramaiah ನಮಗೆ ಬೇಕೇ ಬೇಕು ಮುಂದಿನ ಚುನಾವಣೆಗೆ ಅಂತ ಅಲ್ಲ, ಅದು ಸ್ಟೇಟ್ಮೆಂಟ್ ಕೊಟ್ಟಾದ್ಮೇಲೆ ಅವ್ರು ರಿಯಾಕ್ಷನ್ ಮಾಡಿರಂತ ಸರ್.
ಅದು ಮುಗಿದೋಯ್ತು, ಅದು ಅಲ್ಲಿಗೆ ಮುಗೀತದ, ಅದು ಅಲ್ಲೇ ಮುಗೀತದ, ಅದು ಮುಗೀತ ಅಲ್ಲಿಗೆ. ಅವ್ರು ಹೇಳೋದಕ್ಕೆ ನಾ ಮಾಡ್ಲಿಲ್ಲ, ಅವ್ರು ಏನ್ ಹೇಳ್ತಾರೆ ಹೇಳ್ಕೊಳ್ಳಿ, ನಂದು ಹೇಳ್ಬೇಕಾಯ್ತು ಹೇಳಿ ಮುಗಿದು ಹೋಯ್ತು. ಈಗ ಮತ್ತೆ ಅದ್ರ ಬಗ್ಗೆ ಮತ್ತೆ ಸುತ್ತಾಕಿ ಸುತ್ತಾಕಿ ಹೇಳೋದ್ರ ಅವಶ್ಯಕತೆ ಇಲ್ಲ. ಈಗ ನಮ್ಮ ಇಲಾಖೆ ಬಗ್ಗೆ ಬೇರೆ ಏನಿದ್ರ ಇದ್ರ ಹೇಳ್ತೀನಿ ಅಷ್ಟೇ.
ಈ ಸಮಾವೇಶದ್ದು ಸರ್.
ಮತ್ತೆ ಹೇಳಿದ್ರೆ ಎರಡ್ ಸಲ ಹೇಳ್ಬೇಕು, ಈಗ ಎರಡ್ ಸಲ ಹೇಳ್ಬೇಕು ಅದಕ್ಕೆ ಹೇಳಿ, ಎರಡ್ ಸಲ ಹೇಳ್ಬೇಕು ಸಮಾವೇಶ ಬಗ್ಗೆ.
ಇಲ್ಲ ಸರ್, ನಿನ್ನೆ Parameshwar ಬೇರೆ ಹೋಗ್ಬಿಟ್ಟಿದ್ದೀರಾ.
ಇಲ್ಲಿ ಒಂದು ಪ್ರಶ್ನೆ ಸರ್, ಸರ್ ಒಂದು
ಇಲ್ಲ ಇಲ್ಲ, ಸಮಾವೇಶ ಬಗ್ಗೆ ಎರಡ್ ಸಲ ಸ್ಪಷ್ಟೀಕರಣ ಕೊಡ್ಬೇಕು ನಿಮಗೆ ಹೇಳಿದ್ದೀನಿ ನಾನು. ಪದೇ ಪದೇ ಹೇಳೋದ್ರಿಂದ ನಮಗೂ ಜನ ನಮ್ಮನ್ನು ನೋಡ್ತಿರ್ತಾರ, ಅಬ್ಸರ್ವೇಷನ್ ಮಾಡ್ತಿರ್ತಾರ. ಪದೇ ಪದೇ ಒಂದೇನ ಒಂದು ಹತ್ತು ಸಲ ಹೇಳೋದು ಸರಿಯಲ್ಲ. ಹ್ಮ್
ಸರ್ ಒಂದು ಪ್ರಶ್ನೆ, ಇದೆಲ್ಲ ಕನ್ಫ್ಯೂಷನ್ಗಳಿಗೆ ಅಥವಾ ಒಂದಷ್ಟು ಪ್ರಶ್ನೆಗಳಿಗೆ ಯಾವಾಗ ಫುಲ್ ಸ್ಟಾಪ್ ಬೀಳುತ್ತೆ ಅನ್ನೋದು ಒಂದು.
ಯಾರು ಹೇಳಿದಾರ ಅವ್ರನ್ನ ಇದು ಕೇಳ್ಬೇಕಲ್ಲ ನೀವು. ಯಾರು ಅಧಿಕೃತ ಸ್ಥಾನದಲ್ಲಿ ಇದ್ದಾರೆ ಅವ್ರು ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡ್ತಾರೆ. ಈಗ ನಾವು ಕೇಳಿದ್ರೆ ನಾವೇನ್ ಕೊಡೋರು? ನಮ್ಮ ವ್ಯಾಪ್ತಿಗೆ ಇದು ಯಾವ್ದು ಬರೋಲ್ಲ.